ಅದು ರೈತಲ್ಲಿ ಬಿಟ್ಟರೆ ಬ್ಯಾಜ್ ಯಾರಿಗೂ ಪರ ಆಗಿಲ್ಲ ಅದನ್ನ ನೆನಪಿಟ್ಕೋಬೇಕು ಯೋಧರ ಬಂದಾಗ ಬಹಳ ಖುಷಿ ಆಯ್ತು ನನಗ ದೇಶ ಅವತ್ತು ಕಾಯ್ತೀರಿ ರೈತರು ನೀವತ್ತು ಕಾಯತ್ತೀರಿ ಸೊಟ್ಟು ಬರ್ದ ಹೇಳ್ರಿ ಮಕ್ಕಳ ಅಟ್ಟು ಬಂದ್ರ ಅಣ್ಣು ಬಂದು ಕಡ್ತು ಇಲ್ಲಿ ಬಂದು ಕಡ್ತು ಗಲಟೆ ಮಾಡ್ತಿಲ್ಲ ಅದಕ್ಕಾಗಿ ದಯವಿಟ್ಟು ಅವನು ಪದ ಬಳಕೆ ಮಾಡಂಗಿಲ್ಲ ಹಕ್ಕೊಂಡು ಪದ ಬಳಕೆ ಮಾಡ್ತಾನೆ ದಯವಿಟ್ಟು ಪದ ಬಳಕೆ ಮಾಡಕ್ಕ ಇದು ಅವ್ರಿವ್ರ ರಕ್ತ ಅಲ್ಲ ಇದು ಬಾಬಾ ಸಾಹೇಬ್ರ ರಕ್ತ ಟಿಪ್ಪುನ್ ರಕ್ತ ಶಿವಾಜಿ ರಕ್ತ ಚನ್ನಮ್ಮನ ರಕ್ತ ಕನಕದಾಸನ ರಕ್ತ ರಾಯಣ್ಣನ ರಕ್ತ ಇದು ಈ ಮಣ್ಣಿನ ರಕ್ತ ಬಾಬಾ ಸಾಹೇಬ್ ರಕ್ತ ಮಾನ್ಯ ಸಚಿವರೇ ಮಾನ್ಯ ಈ ಭಾಗದ ಎಂಎಲ್ ಎಪ್ಪತ್ನಾಲ್ಕು ಸಾವಿರ ಸ್ಥಾನ ಹೊಂದಿರತಕ್ಕಂಥ ಕರ್ನಾಟಕದ ಕರುನಾಡಿನ ಏಕಾಧಿಪತಿ ಹೊಂದಿರತಕ್ಕಂಥ ಎಲ್ಲರನ್ನ ಪಾಟೀಲ್ ಗುರ್ನಾಪುರ್ ಗೋಷ್ಠಿ ಅವರ ನಿಮ್ಗೆ ಚಟಿ ಸರ್ಲೋ ಅಲ್ಲ ಅಣ್ಣ ನಾಡುವ ಈ ಸಚಿವ ಅಂತ ಹೇಳ್ತೀವಿ ಇಲ್ಲಿ ನೆಲ ಮಾಡ್ಕೊಂತ ಅಣ್ಣ ಬಂದು ಅಷ್ಟೊಮ್ಮ ಕೊಟ್ಟಾರ ಇವರು ನಾವು ಕೇಳೋದಅ ಇವ್ರು ನಾವು ಇಲ್ಲಿ ಚಟಿ ಅಂತ ಆಮೇಲೆ ಸೈಕಲ್ ಬರ್ತಾನ ಬಾಗುಳ್ಳಾಪುರ್ ನೋಡು ಯಾರು ಸರ್ಲ್ ಮಾಡ್ತಾ ನೋಡಿ ಬಿಡು ಅದಕ್ಕಾಗಿ ಏನು ನಿನ್ ಡಿ ಬಂದು ಮಾತಾಡಿ ಹುಡುಗಿದಾರ ಬಾಯ್ ಟೈಮ್ ತೊಗೊಳ್ಬೇಡ ಇನ್ನ ಪೂಜಲ್ ಬಾಳ ಮಾತಾಡೋದಾರ ನಾ ಅದಕ್ಕೆ ಮತ್ತೆ ಮತ್ತೆ ಹೇಳ್ತೇನೆ ನನ್ನ ಕೈಯಾಗ ಮೈ ಕೊಡ್ಬಾರ್ದು ಯಾಕೆ ಮೈ ಕೊಡ್ಬಾರ್ದು ಅಂದ್ರ ಮೋಸ್ಟ್ ಡೇಂಜರಸ್ ವೆಪನ್ ಇನ್ ಮೂಕ ನಾಯಕನ ಮಗ ನಾನು ನಾ ಯಾರಿಗ ಅಂತಂಗಿಲ್ಲ ನಂಗೆ ಯಾರಿಗ ಜಿಕ್ಕು ಇಲ್ಲ ನಾ ಯಾರಿಗ ತೆಲಿ ಕಟ್ಸ್ಕೊಳ್ಳೋದಿಲ್ಲ ಯಾಕೆ ತೆಲಿ ಕಟ್ಸ್ಕೊಳ್ಳೋದಂದ್ರೆ ಇಪ್ಪತ್ತೆಂಟು ವಯಸ್ಸಿಗಳ ಎರಡು ನೂರ ಎಂಬತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಏನಾದ್ರೂ ಆಗದೆ ನಿಂತು ಮಗಣ್ಣ ಅದಿ ಅದಕ್ಕಾಗಿ ಅನ್ನ ಕೊಡು ರೈತ ನೆಲದ ಮೇಲೆ ಅನ್ನ ಕೊಡು ರೈತ ಸೋಫಾ ಮೇಲೆ ಕೊಂಡ್ಬೇಕು ನೀವು ಕೆಳಕ್ ಕುಬೇಕು ಆ ವಾತಾವರಣ ನಿರ್ಮಾಣ ಆಗಬೇಕು ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏನಿಗೆ ಹುಟ್ಟಿದ್ದು ಅದನ್ನ ಕಫರ್ ಕೊಡುವ ವ್ಯವಸ್ಥೆ ಆಗಬೇಕು ಜರಾ ಕರ್ತ ಇವತ್ತೈದು ಬರೀ ಗುರ್ಲಾಪುರ್ ಬಂದೈತಿ ಕಾಗವಾಡ ಬಂದೈತಿ ಅತ್ನಿ ಬಂದೈತಿ ರಾಯಬಾಗ್ ಬಂದೈತಿ ಚಿಕ್ಕೋಡಿ ಬಂದೈತಿ ஆக்க ஏழே தினி இடத்த கர்நாடக வந்த ரைத் பவர் ஆகுது அவ ஜிம் ஜெய பாரத் நம்ம உதாய ரைத்த